ನಮಸ್ಕಾರ ಕರ್ನಾಟಕ. ನಾನಿವತ್ತು ತೋರ್ಸೋಕ್ಕೆ ಹೊರಟಿರೋ ವಿಡಿಯೋ ಯಾವುದಪ್ಪ ಅಂದರೆ, ಕೆ ಆರ್ ನಗರದಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಬಸವಣ್ಣ ಹಾಗೂ ನೀಲಮ್ಮನವರ ಮಗನಾದ ಶ್ರೀ ಮಂಟೇಸ್ವಾಮಿರವರ ಶಿಷ್ಯರಾದ ರಾಜಪ್ಪಾಜಿ ಚನ್ನಜಮ್ಮನವರ ಕಪ್ಪಡಿ ಕೈಲಾಸವನ್ನು. ಇಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಕಪ್ಪಡಿ ಜಾತ್ರೆಗೆ ಸಾವಿರಾರು ಜನಸಂಖ್ಯೆ ಬಂದು ದೇವರ ದರ್ಶನ ಪಡೆಯುತ್ತಾರೆ. ಇಲ್ಲಿ ಸಿಗುವ ಕಪ್ಪು ಧೂಳ್ಮೆ ಬಹಳ ವಿಶೇಷವಾದದ್ದು. ವರ್ಷಕ್ಕೊಮ್ಮೆ ನಡೆಯುವ ಕಪ್ಪಡಿ ಜಾತ್ರೆಯಲ್ಲಿ ಸಿಗುವ ಪ್ರಸಾದ ಕೂಡ ಬಹಳ ಅತ್ಯಮೂಲ್ಯವಾದದ್ದು. ಇಲ್ಲಿ ಕಪ್ಪಡಿ ರಾಜಪ್ಪಾಜಿ ಚನ್ನಜಮ್ಮನವರ ಪೂಜೆ ಪುರಸ್ಕಾರ ಮಾಡುವುದು ಕೂಡ ರಾಜಮನೆತನದವರೇ. ಈ ಜಾತ್ರೆ ಶಿವರಾತ್ರಿಯಲ್ಲಿ ನಡೆಯುತ್ತದೆ. ಒಂದು ತಿಂಗಳ ತನಕ ಜಾತ್ರೆ ಇರುತ್ತದೆ. ಯಾರೆಲ್ಲ ಇನ್ನೂ ಕಪ್ಪಡಿ ಕ್ಷೇತ್ರಕ್ಕೆ ಬಂದು ದೇವರ ದರ್ಶನ ಪಡೆದಿಲ್ಲ ಅವರು ಈ ಕೂಡಲೇ ಒಮ್ಮೆಯಾದರೂ ಬಂದು ಶ್ರೀ ರಾಜಪ್ಪಾಜಿ ಚನ್ನಜಮ್ಮನವರ ದರ್ಶನವನ್ನು ಪಡೆಯಿರಿ. ಬನ್ನಿ, ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಹೊಸ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಶ್ರೀ ರಾಜಪ್ಪಾಜಿ ಚನ್ನಜಮ್ಮನವರ ಕಪ್ಪಡಿ ಕ್ಷೇತ್ರ ಇಲ್ಲಿ ಆಣೆ, ಪ್ರಮಾಣ, ಸಂತಾನ ಭಾಗ್ಯ ಇನ್ನೂ ಹಲವಾರು ರೀತಿಗೆ ಹೆಸರುವಾಸಿಯಾಗಿದೆ. ಯಾರಿಗೆಲ್ಲ ಸಂತಾನ ಇಲ್ಲ ಅವರಿಗೆ ಸಂತಾನ ಕೂಡ ಆಗಿದೆ. ಯಾರೆಲ್ಲ ಪ್ರಮಾಣ ಮಾಡಿದ್ದಾರೆ ಅವರಿಗೆಲ್ಲ ಅದು ತಕ್ಕ ಪಾಠ ಕೂಡ ಕಲಿಸಿದೆ. ಬನ್ನಿ, ಈ ಜಾತ್ರೆಯಲ್ಲಿ ಒಂದು ತಿಂಗಳ ತನಕ ನಡೆಯುವ ಜಾತ್ರೆಯಲ್ಲಿ ನಾಟಕ, ನೃತ್ಯ ಇನ್ನೂ ಹಲವಾರು ರೀತಿಯಲ್ಲಿ ನಾಟಕ ಪ್ರದರ್ಶನಗಳು ನಡೆಯುತ್ತದೆ. ಇದು ನನ್ನ ತಾಲೂಕು. ನಾನು ಕೂಡ ಕೆ ಆರ್ ನಗರ ತಾಲೂಕಿನವಳೇ. ನನ್ನ ತಾಲೂಕಿನ ಬ್ಯಾಡಳ್ಳಿ ಗ್ರಾಮದ ಜಯರಾಮ್ ನನ್ನ ಅಣ್ಣನಾದ ಇವರು ನಾಟಕ ನೃತ್ಯದಲ್ಲಿ ಭಾಗವಹಿಸಿರುತ್ತಾರೆ. ನಾಟಕ ಪ್ರದರ್ಶನದಲ್ಲಿ ಎರಡನೇ ಅರ್ಜುನನಾಗಿ ನಾಟಕವನ್ನು ಮಾಡಿರುತ್ತಾರೆ.
ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡು ಬಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ.
ಬನ್ನಿ, ನಾಟಕ ಹೇಗಿದೆ ಎನ್ನುವುದನ್ನು ಕೂಡ ನೋಡೋಣ.
ಪಾದಗಳಿಗೆ ನಮಸ್ಕರಿಸಿದನು.
ಧನ್ಯಗಳಿರ ನಮಸ್ಕರಿಸಲು.
ಅಕ್ಕ, ನಮಸ್ಕರಿಸಿದನು. ಶುಭವಾಗಲಿ ಸುಭದ್ರ. ಭಾವ, ನಮಸ್ಕರಿಸಿದನು.
ನಿನಗೂ ಶುಭವಾಗಲಿ.
ಸುಭದ್ರ, ನೀನು ಕ್ಷೇಮವೇ? ಶ್ರೀಕೃಷ್ಣ ಪರಮಾತ್ಮನು ಕ್ಷೇಮವಾಗಿರುವನೆ? ಕುಮಾರ, ನೀನು ಕ್ಷೇಮ ತಾನೆ? ಅಕ್ಕ, ದ್ವಾರಕೆಯಲ್ಲಿ ಎಲ್ಲರೂ ಕ್ಷೇಮವಿರುವರು, ಇಲ್ಲಿ ನೀವು
ಕ್ಷೇಮದಿಂದಿರೋದು ತಾಯಿ.
ಎಲ್ಲ ಗಗನಣ್ಣ.
ಕ್ಷೇಮವಾಗಿರುವಿರಾ? ಈ ಕಾಮಿಕವನದಲ್ಲಿ ಕ್ಷೇಮವೆಂದರೇನು? ಪಡಬಾರದ ಕಷ್ಟವನ್ನು ಪಟ್ಟು ಈ ರೀತಿ ಎಲ್ಲರೂ ಆಗಿ ಹೋಗಿರುವೆವು. ಕುಮಾರ, ಬಾಹಿಗೆ.
4 ಗಂಟೆ.
ನನ್ನ ಕುಮಾರನ ಅಪರೂಪಕ್ಕೆ ನಮ್ಮ ಮನೆಗೆ ಬಂದಾಗಲೂ ಕುಡಿಯಲು ಏನಾದರೂ ಕೊಡೋಣವೆಂದರೆ ಹಾಲು ಸಹ ಇಲ್ಲವಲ್ಲ. ಏನು ಮಾಡುವುದು ಕುಮಾರ?
ಅಮ್ಮ, ನಿಮ್ಮ ಉಪಕಾರವೇ ಸಾಕು ಅಮ್ಮ.
ಕೌರವರು ಕಂಡು ಹಸ್ತಿನಾವತನ್ನು ಪಡೆದುಕೊಡ್ದಾನ ಅಂದರೆ ಬೇಡ ಮಗು ಬೇಡ ಮಗಂದು ಅಡ್ಡಿಪಡುತ್ತಿರುವನು. ನಾನು ಏನು ಮಾಡಲಿ ಹೇಳಿ?
ಕುಮಾರ, ಶಾಂತನಾಗು ಕಂದ, ಹಾಗೆಲ್ಲ ಮಾತನಾಡಬಾರದು. ಕುಮಾರ, ಶ್ರೀಕೃಷ್ಣ ಪರಮಾತ್ಮನು ಎಷ್ಟೇ ಆದರೂ ನಮ್ಮ ಆಪ್ತವನು. ಆತನ ಬಗ್ಗೆ ಈ ರೀತಿಯೆಲ್ಲ ಮಾತನಾಡಬಾರದು ಕಂದ.
ಅಮ್ಮ,
ಎಲ್ಲಮ್ಮ ಗಗನ.
ನಿಮ್ಮ ಉಪಕಾರವೇ ಸಾಕು. ಕೌರವ ಉತ್ತನೇ ಅಡಿಸೋಣ.
ಕುಮಾರ,
ಪಡ ಪಡ ದುರ್ಲರ ಜಯಿಸುವೆ ಅಡಂಬಿಕೆ ಕೆಡುತ್ತರ.
ಶಾಂತಿ ಶಾಂತಿ ಕುಮಾರ,
ಪಡ ಪಡ ದುರ್ಲರ ಜಯಿಸುವೆ ಅಡಂಬಿಕೆ ಕೆಡುತ್ತರ. ಶಾಂತನಾಗುತ್ತಾನೆ.
ಅಯ್ಯ ಒಳಗ್ ಗಗನ ಬರಕೇಳ.
ದುಷ್ಟ ಕೌರವ ಸಿಟ್ಟಿನಿಂದಲೇ,
ಕುಮಾರ.
ದುಷ್ಟ ಕೌರವ ಸಿಟ್ಟಿನಿಂದಲೇ
ಕುಮಾರ,
ಕುಟ್ಟಿಕೊಳ್ಳುವೆ ರಣದೊಳಗೆ,
ಓಹೋ, ಹಾಗೆಯೇ ತಲೆಗಳು.
ಕುಟ್ಟಿಕೊಳ್ಳುವೆ ರಣದೊಳಗೆ, ಪಡ ಪಡ ದುರ್ಲರ ಜಯಿಸುವೆ ಅಡಂಬಿಕೆ ಕೆಡುತ್ತರ.
ಅಯ್ಯ ಒಳ ಗಗನ ಬರಕೇಳ.
ಭಲೆ ಭಲೆ ಕುಮಾರ, ನಿನ್ನಲ್ಲಿ ನಿನ್ನ ತಂದೆಯ ಪರಾಕ್ರಮವೇ ತುಂಬಿರುವುದು. ಇದನ್ನೆಲ್ಲ ಕೇಳಿದರೆ ನಿನ್ನ ತಂದೆಗೆ ಎಷ್ಟು ಖುಷಿಯಾಗುವುದಲ್ಲವೇ?
ಅಷ್ಟುದ ಮಗ ಇದ್ದಾನ ದೇವರಮ್ಮಣಂಗೆ? ಆ ರಾಧಮ್ಮ, ಅಷ್ಟುದ ಮಗ ಇದ್ದಾನ ನಿಮ್ಗೆ?
ಭಲೆ ಕುಮಾರ, ಭಲೆ.
ಅಷ್ಟುದ ಮಗ ಇದ್ದಾನ ಅಂತೀನಿ.
ಕುಮಾರ ಶಾಂತನಾಗು. ವೃಕೋದರ, ನಾನು ಇಲ್ಲಿದ್ದರೆ ಅರ್ಜುನನು ಸುಭದ್ರೊಡನೆ ಮಾತನಾಡಿ ಬಂದಿರುವನು ನೀನು ಹೋಗು.
ಕುಮಾರ, ಕ್ಷೇಮದಿಂದಿರುವಿಯಾ?
ಕ್ಷೇಮದಿಂದಿರುವನು ತಂದೆ.
ಸುಭದ್ರ, ಈ ಬಿಸಿಲಿನ ದಳದಲ್ಲಿ ಕುಮಾರನನ್ನು ಏತಕ್ಕಾಗಿ ಕರೆತಂದೆ ಸುಭದ್ರ?
ಸ್ವಾಮಿ, ನೀವು ಮಾಡಿರೋ ಕಾರ್ಯವನ್ನು ನೆನೆಸಿಕೊಂಡರೆ ನನಗೆ ಭಯವಾಗುತ್ತಿರುವುದು.
ಅಪ್ಪವಪ್ಪ ದೇರಮಣ.
ನನ್ನ ಅಣ್ಣನು ಆ ಗಯನನ್ನು ಒಪ್ಪಿಟ್ಟು ಕೊಡು, ಇಲ್ಲವಾದರೆ ಅಗ್ನಿ ಪ್ರವೇಶ ಮಾಡುವೆನೆಂದು ಹೇಳಿದರು. ಅದಕ್ಕಾಗಿ ತಮ್ಮಲ್ಲಿ ಬೇಡಿಕೊಳ್ಳಲು ಬಂದಿರುವೆನು ಪ್ರಾಣೇಶ್ವರ. ಹೇಗಾದರೂ ಮಾಡಿ ಆ ಗಯನನ್ನು ಬಿಟ್ಟು ನನ್ನ ಅಣ್ಣನ ಪ್ರಾಣವನ್ನು ಉಳಿಸಬಾರದೆ ಸ್ವಾಮಿ.
ಸುಭದ್ರ, ಇಷ್ಟು ಆತುರವಾಗಿ ಬರಲು ಕಾರಣವೇನು? ಅಲ್ಲದೆ ಇನ್ಯಾವ ವರ್ತಮಾನವನ್ನು ತಂದಿರುವೆ ಸುಭದ್ರ?
ಸ್ವಾಮಿ, ನಮ್ಮ ಅಣ್ಣನು ಎರಡು ಮಾತನ್ನು ಹೇಳಿರುವನು, ಅದನ್ನು ತಮ್ಮಲ್ಲಿ ತಿಳಿಸಲು ಬಂದಿರುವೆನು.
ಅದಮ್ಮ ಇಲ್ಲೇ ಅವ್ರೆ ಸುಭದ್ರ ಅಂತ ಅಲ್ಬಿಡ್ಕತ್ತವ್ನೆ.
ಸುಭದ್ರ, ಆ ಎರಡು ಯಾವ ಮಾತು ಏನು ತಿಳಿಸು ಸುಭದ್ರ.
ರಾಧಮ್ಮ, ರಾಧಮ್ಮ
ಒಂದನೆಯದಾಗಿ ಆ ಗಯನನ್ನು ಬಿಟ್ಟುಕೊಡಬೇಕೆಂದು ಹೇಳಿರುವನು. ಪ್ರಾಣೇಶ್ವರ, ಒಂದನೆಯದಾಗಿ ಆ ಗಯನನ್ನು ಬಿಟ್ಟುಕೊಡಬೇಕೆಂದು ಹೇಳಿರುವನು.
ಸುಭದ್ರ, ಆ ಎರಡನೇ ಮಾತು ಯಾವುದು ಹೇಳು ಸುಭದ್ರ.
ಪ್ರಾಣೇಶ್ವರ, ಎರಡನೆಯದಾಗಿ ಆ ಗಯನನ್ನು ಬಿಟ್ಟು ಕೊಡದಿದ್ದರೆ ಅಗ್ನಿ ಪ್ರವೇಶ ಮಾಡುವೆನು ಎಂದು ಹೇಳಿರುವನು. ದಯಮಾಡಿ ನನ್ನ ಅಣ್ಣನ ಪ್ರಾಣವನ್ನು ಉಳಿಸಿಕೊಡಿ ಪ್ರಾಣೇಶ್ವರ.
ಸುಭದ್ರ, ಇಷ್ಟೇ ತಾನೇ? ಇದಕ್ಕೆ ಭಯಪಡತಕ್ಕದ್ದೇನಿಲ್ಲ.
ಸ್ವಾಮಿ, ಹೇಗೆ ತಾನೇ ಭಯಪಡದೆ ಇರಲಿ?